ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.
ಸಾವಿರಾರು ಕಷ್ಟಗಳಿಗೆ ಉತ್ತರ ರೂಪದಲ್ಲಿ ನಿಲ್ಲುತ್ತೆ ಈ ವಸ್ತು, ಶ್ರೀಚಕ್ರ ಯಂತ್ರ. ಇದಕ್ಕೆ ಅದ್ಭುತವಾದಂತಹ ಶಕ್ತಿ ಇದೆ. ನಾನು 2 ದಶಕಗಳಿಂದ ಅಂದ್ರೆ ಸುಮಾರು 20 ವರ್ಷದಿಂದ ಶ್ರೀಚಕ್ರ ಯಂತ್ರದ ಮೇಲೆ ರಿಸರ್ಚ್ ಮಾಡ್ತಾ ಇದ್ದೀನಿ. ಇದನ್ನ ನಿರ್ಮಾಣ ಮಾಡಿದಂಥದ್ದು ಆದಿ ಪರಾಶಕ್ತಿ. ಮೇಲುಗಡೆ 4 ತ್ರಿಕೋನಗಳೇನು ಕಾಣಿಸ್ತಾ ಇದೆ, ಅದು ಶಿವನ ಒಂದು ಸ್ವರೂಪವನ್ನ ತೋರಿಸುತ್ತೆ. ಕೆಳಗಡೆ 5 ತ್ರಿಕೋನಗಳು ಏನು ಅದನ್ನ ಸೂಚನೆ ಮಾಡ್ತಾ ಇದೆ, ಸ್ತ್ರೀ ಶಕ್ತಿಯ ಒಂದು ಸ್ವರೂಪವನ್ನ ತೋರಿಸ್ತಾ ಇದೆ. ಈ ಶ್ರೀಚಕ್ರ ಯಂತ್ರವನ್ನ ನಿಮ್ಮ ದೇವರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ಮದುವೆ ಸೆಟ್ ಆಗ್ತಾ ಇಲ್ವಾ, ಮದುವೆ ಸೆಟ್ ಮಾಡಿಸ್ಕೊಡುತ್ತೆ. ಕೆಲ್ಸ ಸಿಗ್ತಾ ಇಲ್ವಾ, ಕೆಲ್ಸ ಕೊಡುತ್ತೆ. ಗಂಡ ಹೆಂಡತಿ ಇಬ್ರು ಪ್ರೀತಿಯಿಂದ ಇರೋ ತರ ನೋಡ್ಕೊಳ್ಳುತ್ತೆ. ಇಲ್ಲಿ ಒಂದು ಪಾಯಿಂಟರ್ ಇರುತ್ತೆ. ಈ ಪಾಯಿಂಟ್ ಅನ್ನ ನೋಡ್ತಾ ತದೇಕ ಚಿತ್ತದಿಂದ ಅದನ್ನ ನೋಡ್ತಾ ನೋಡ್ತಾ ನೀವು ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಈ ಕೆಲಸ ನನಗಾಗ್ಬೇಕು. ಒಂದು ವರ್ಷದಲ್ಲಿ ಆಗುವಂತಹ ಕೆಲಸ ಒಂದೇ ವಾರದಲ್ಲಿ ಆಗತ್ತೆ. ಬರ್ದು ಕೊಡ್ತೀನಿ, ಬರ್ದಿಟ್ಕೊಳ್ಳಿ ನೀವು. ಓಂ ಗಂಗಣಪತಯೇ ನಮಃ, ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕ ಬಂಧುಗಳಿಗೆ ನಿಮ್ಮ ನೆಚ್ಚಿನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಜಿಯಿಂದ ಅನಂತ ಕೋಟಿ ವಂದನೆಗಳು. ವೀಕ್ಷಕರೇ, ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ಒಂದು ಅತ್ಯದ್ಭುತವಾದಂತಹ ವಿಷಯ ವಸ್ತು ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಈಗ ಆಲ್ರೆಡಿ ಈ ವಿಡಿಯೋದ ಥಂಬ್ನೇಲ್ ಅನ್ನ ನೋಡಿ ಸ್ವಲ್ಪ ವಿಷಯ ವಸ್ತು ನಿಮಗೆ ಗೊತ್ತಾಗಿರುತ್ತೆ. ಆದ್ರೆ ವೀಕ್ಷಕರೇ, ಈ ವಿಡಿಯೋ ಅಂತಿಂತಹ ವಿಡಿಯೋ ಅಲ್ಲ. ಯಾಕೆ ಅಂತಂದ್ರೆ ನೀವು ತುಂಬಾ ಪುಣ್ಯವಂತರು, ಸಾಕಷ್ಟು ಪುಣ್ಯ ಮಾಡಿದ್ರಿಂದ ಈ ವಿಡಿಯೋ ನೋಡುವಂತಹ ಸೌಭಾಗ್ಯ ನಿಮಗೆ ಒಲಿದು ಬಂದಿರುತ್ತೆ. ಇವತ್ತಿಗೆ ನಿಮ್ಮ ಜೀವನದ ಸಕಲ ಸಂಕಷ್ಟಗಳು ಕೊನೆ ಆಗ್ತಾ ಇದೆ. ಇವತ್ತಿಗೆ ನಿಮ್ಮ ಜೀವನದ ಸಕಲ ನೋವುಗಳು ಪರಿಹಾರ ಆಗ್ತಾ ಇದೆ. ಚಿಂತೆ ಪಡಬೇಡಿ. ಯಾಕೆಂದ್ರೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮಗೆ ಜೀವನದ ಸಕಲ ಸಂಕಷ್ಟಗಳು ಕೊನೆ ಆಗುವ ಗಳಿಗೆ ಬಂದಿದ್ರೆ ಮಾತ್ರ ಈ ವಿಡಿಯೋ ನೋಡುವಂತಹ ಸೌಭಾಗ್ಯ ಸಿಗುತ್ತೆ. ಬರೆದಿಟ್ಕೊಂಡ್ಬಿಡಿ, ನನ್ನ ವಾಣಿ ಎಂದಿಗೂ ಸುಳ್ಳಾಗೋದಿಲ್ಲ, ಖಂಡಿತವಾಗಿಯೂ ಸತ್ಯ ಆಗತ್ತೆ. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾನೊಂದು ಅತ್ಯದ್ಭುತವಾದಂತಹ ವಿಷಯ ವಸ್ತು ರಹಸ್ಯವನ್ನ ರಿವೀಲ್ ಮಾಡಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಅಂತಿಂತಹ ವಸ್ತು ಅಲ್ಲ, ಅದರ ದರ್ಶನ ಭಾಗ್ಯದಿಂದ ಮಾತ್ರ ನಿಮ್ಮ ಜೀವನದ ಸಕಲ ಸಂಕಷ್ಟಗಳು ಕಳೆಯುತ್ತೆ. ಇನ್ನ ಅದನ್ನ ಮನೆಯಲ್ಲಿಟ್ಕೊಂಡು ಪೂಜೆ ಮಾಡಿದ್ರೆ ಸಾಕು, ನಿಮ್ಮ ಜೀವನದ ಸಕಲ ಕಷ್ಟ ನಷ್ಟಗಳು ಹಾಗೂ ದುಃಖಗಳು ಎಲ್ಲಾ ಮಂಜಿನಂತೆ ಕರಗತ್ತೆ. ನಿಮಗೆ ಸಂತಾನ ಪ್ರಾಪ್ತಿಯಾಗ್ಬೇಕಾ?
ಮನೆ ಕಟ್ಟಿಸ್ಬೇಕಾ, ವಾಹನ ಕೊಂಡುಕೊಳ್ಳಬೇಕಾ, ಸಾಲ ತೀರ್ಬೇಕಾ, ಮಕ್ಕಳ ಮಾತನ್ನ ಕೇಳಬೇಕಾ, ಗಂಡ ಅನೈತಿಕ ಸಂಬಂಧದಿಂದ ಹೊರಗಡೆ ಬರಬೇಕಾ, ಡೈವರ್ಸ್ವರೆಗೂ ಹೋದಂತ ಕೇಸ್ ವಾಪಸ್ ಬಂದು ಮತ್ತೆ ಗಂಡ ಹೆಂಡತಿ ಹೊಂದಾಣಿಕೆಯಿಂದ ಇರಬೇಕಾ, ನೆರೆಹೊರೆಯವರಲ್ಲಿ ಶತ್ರು ಕಾಟ ಇದೆಯಾ, ಒಂದ ಎರಡ ಸಾವಿರಾರು ಕಷ್ಟಗಳಿಗೆ ಉತ್ತರ ರೂಪದಲ್ಲಿ ನಿಲ್ಲುತ್ತೆ ಈ ವಸ್ತು, ಪರಿಹಾರವನ್ನ ಕೊಡುತ್ತೆ ಚಮತ್ಕಾರಿ ವಸ್ತು. ಬನ್ನಿ ಹಾಗಾದ್ರೆ ತಡ ಮಾಡದೆ ಆ ವಸ್ತು ಯಾವುದು, ಅದರ ಶಕ್ತಿ ಏನು ಅನ್ನೋದನ್ನ ನೋಡ್ಕೊಂಬರೋಣ. ಇನ್ನೂ ಒಂದು ವಸ್ತು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಅದೇನಪ್ಪಾ ಅಂದ್ರೆ, ನಾವು ಯೂನಿವರ್ಸ್ ಯೂನಿವರ್ಸ್ ಅಂತ ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ಅಕಸ್ಮಾತ್ ಆಗಿ ನಾವೇನಾದ್ರೂ ನೆಗೆಟಿವ್ ಅಫರ್ಮೇಶನ್ ಮಾಡ್ಕೊಂಡ್ರೆ ನಮ್ಮ ವಿಶ್ ಪರಿಪೂರ್ತಿ ಆಗೋದಿಲ್ಲ, ಪೂರ್ಣ ಆಗೋದಿಲ್ಲ. ಆದರೆ ಯೂನಿವರ್ಸ್ ಅನ್ನೇ ನಿಮ್ಮ ಮನೆಗೆ ಮಡಿಲಿಗೆ ಹಾಕುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದನ್ನಿಟ್ಕೊಂಡು ಪೂಜೆ ಮಾಡಿ ಅದರ ರಹಸ್ಯಗಳನ್ನ ಹೇಳ್ತಾ ಹೋಗ್ತೀನಿ. ಬೆಕ್ಕಸ ಬೆರಗಾಗ್ತೀರಾ, ಚಮತ್ಕಾರ ನಿಮ್ಮ ಮುಂದೆ ತಗೊಂಡ್ಬರ್ತೀನಿ. ವೀಕ್ಷಕರೇ, ನಾನು ಆಗ್ಲೆಯಿಂದ ಹೇಳ್ತಾ ಇದ್ನಲ್ಲ, ಆ ವಸ್ತು ಬೇರೆ ಯಾವುದು ಅಲ್ಲ, ನೋಡಿ, ಶ್ರೀಚಕ್ರ ಯಂತ್ರ. ಹೌದು ವೀಕ್ಷಕರೇ, ಇದಕ್ಕೆ ಅದ್ಭುತವಾದಂತಹ ಶಕ್ತಿ ಇದೆ. ಇದಿದೆಯಲ್ಲ, ಈ ಒಂದು ವಸ್ತು ಮನೆಯಲ್ಲಿದ್ಬಿಟ್ರೆ ಸಾಕು. ಇದಕ್ಕೆ ನೋಡಿ ಯಾವ ರೀತಿ ಒಂದು ಪುರಾಣದಲ್ಲಿ ಉಲ್ಲೇಖ ಇದೆ ಅಂತಂದ್ರೆ, ಈಗ ಸ್ಕ್ರೀನ್ ಮೇಲೆ ನಿಮಗೆ ಪೂರ್ತಿಯಾಗಿ ಆ ಎರಡು ಶಬ್ದಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನೋಡಿ, ಶ್ರೀಚಕ್ರ ಯಂತ್ರದ ಜೊತೆಗೆ ಕಾಣಿಸ್ತಾ ಇದೆ ಅನಾದಿ ಅಪುರುಷೇಯ. ಅಂದ್ರೆ ನೋಡಿ ವೀಕ್ಷಕರೇ, ಅನಾದಿ ಅಪುರುಷೇಯ ಅದರ ಅರ್ಥ ಏನು ಅಂತಂದ್ರೆ, ಈ ಶ್ರೀಚಕ್ರ ಯಂತ್ರ ಯಾವಾಗ ತಯಾರಾಯ್ತು, ಯಾರು ತಯಾರು ಮಾಡಿದ್ರು, ಯಾರು ಇದನ್ನ ನಮಗೆ ಬಳುವಳಿಯಾಗಿ ಉಡುಗೊರೆಯಾಗಿ ನಮ್ಮ ಮಾನವ ಲೋಕ ಕಲ್ಯಾಣಕ್ಕಾಗಿ ಕೊಟ್ರು ಅನ್ನುವ ಇತಿಹಾಸವನ್ನ ನಾನು ಹೇಳ್ತೀನಿ ನಿಮಗೆ. ಆದ್ರೆ ಇಂತಹದ್ದೇ ದಿನಾಂಕದಲ್ಲಿ ರೆಡಿ ಆಯ್ತು, ಇಂತಹದ್ದೇ ವರ್ಷದಲ್ಲಿ ರೆಡಿ ಆಯ್ತು ಅನ್ನೋದ್ರ ಬಗ್ಗೆ ಉಲ್ಲೇಖ ಇಲ್ಲ. ಅನಾದಿ, ಅದು ತುಂಬಾ ಹಳೆಯದು, ಅದರ ಬೇರನ್ನ ಹುಡುಕ್ತಾ ಹೋದ್ರೆ ನಮ್ಗೆ ಸಿಗೋದಿಲ್ಲ. ಅನಾದಿ ತುಂಬಾ ಹಳೆಯದು. ಅಪುರುಷೇಯ ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಮಾನವನಿಂದ ನಿರ್ಮಿತವಾಗಿಲ್ಲ, ಮನುಷ್ಯ ನಿರ್ಮಾಣ ಮಾಡಿದಂತಹ ಶ್ರೀಚಕ್ರ ಇದಲ್ಲ. ಇದನ್ನ ನಿರ್ಮಾಣ ಮಾಡಿದಂಥದ್ದು ಆದಿ ಪರಾಶಕ್ತಿ. ಹೌದು ವೀಕ್ಷಕರೇ, ಇದರ ಶಕ್ತಿ ಇದೆಯಲ್ಲ ನೋಡಿ, ಶಿವ ಮತ್ತು ಶಕ್ತಿಯ ಸಂಗಮ. ನೋಡಿ, ಮೇಲುಗಡೆ ನಾಲ್ಕು ತ್ರಿಕೋನಗಳೇನು ಕಾಣಿಸ್ತಾ ಇದೆ, ಅದು ಶಿವನ ಒಂದು ಸ್ವರೂಪವನ್ನ ತೋರಿಸುತ್ತೆ. ಕೆಳಗಡೆ ಐದು ತ್ರಿಕೋನಗಳು ಏನು ಅದನ್ನ ಸೂಚನೆ ಮಾಡ್ತಾ ಇದೆ, ಇದು ಸ್ತ್ರೀ ಫೆಮಿನೈನ್ ಅಂತ ಏನ್ ಹೇಳ್ತೀವಿ, ಸ್ತ್ರೀ ಶಕ್ತಿಯ ಒಂದು ಸ್ವರೂಪವನ್ನ ತೋರಿಸ್ತಾ ಇದೆ. ಪುರುಷ ಸ್ತ್ರೀ ಹೀಗೆ ಎರಡೂ ಶಕ್ತಿಯ ಸಂಗಮ, ಶಿವ ಶಕ್ತಿಯ ಸಂಗಮವನ್ನ ತೋರಿಸುತ್ತೆ ಈ ಒಂದು ಶ್ರೀಚಕ್ರ.
ಈ ಶ್ರೀಚಕ್ರಕ್ಕೆ ಇದೆಯಲ್ಲ ವೀಕ್ಷಕರೇ, ಅಬ್ಬಬ್ಬ ಹೇಳ್ತಾ ಹೋದ್ರೆ ನೋಡಿ, ನಾನು ಇದನ್ನು ಕೈಯಲ್ಲಿ ಹಿಡ್ಕೊಂಡಿದ್ದೀನಿ, ಯಾವ ರೀತಿ ಪಾಸಿಟಿವ್ ವೈಬ್ರೇಷನ್ಸ್ ಬರ್ತಾ ಇದೆ ಅಂದ್ರೆ ನನಗೆ ಮೈ ಝುಮ್ ಎನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಇದರ ಒಂದು ಡಿಸೈನ್ ಇದೆಯಲ್ಲ, ಇದರ ಒಂದು ರಚನೆ ಇದೆಯಲ್ಲ, ಇದು ಬ್ರಹ್ಮಾಂಡ ಕಾಸ್ಮಿಕ್ ಎನರ್ಜಿಯನ್ನ ಸೂಚನೆ ಮಾಡುವಂಥದ್ದು. ಬ್ರಹ್ಮಾಂಡ ಮತ್ತು ಮನುಷ್ಯರ ಶಕ್ತಿಯನ್ನ ಇದು ಸೂಚನೆ ಮಾಡುವಂತಹದ್ದೇ ಶ್ರೀಚಕ್ರ. ಇದನ್ನ ನಮಗೆ ಪರಿಚಯಿಸಿದ್ದು ಅಂದರೆ ಇತ್ತೀಚೆಗೆ ಅಂದ್ರು ಬಿಡಿ, 8ನೇ ಶತಮಾನದಲ್ಲಿ ಶ್ರೀ ಆದಿ ಶಂಕರಾಚಾರ್ಯರು ಇದನ್ನ ಹಿಂದುತ್ವ ಮತ್ತು ನಮ್ಮ ಸನಾತನ ಧರ್ಮಕ್ಕೆ ಪರಿಚಯ ಮಾಡಿಸ್ಕೊಟ್ರು. ಅದು ಅಲ್ಲದೇನೆ ಲಲಿತಾ ಸಹಸ್ರನಾಮ ಹಾಗೆ ಬ್ರಹ್ಮಾಂಡ ಪುರಾಣದಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ನೋಡಿ ವೀಕ್ಷಕರೇ, ಇದರ ಹಿನ್ನೆಲೆಯನ್ನ ಹೇಳಿದ್ದೀನಿ. ಹಿನ್ನೆಲೆ ಹೇಳೋದಕ್ಕೆ ನಮಗೆ ಸಾವಿರಾರು ಎಪಿಸೋಡ್ಸ್, ನಾ ಹೇಳಿದ್ನಲ್ಲ ಲಕ್ಷಾಂತರ ವಿಡಿಯೋ ಆದ್ರೂ ಸಾಕಾಗೋದಿಲ್ಲ. ಬನ್ನಿ ಹಾಗಾದ್ರೆ ಇದನ್ನ ನಮ್ಮ ಮಾನವ ಕಲ್ಯಾಣಕ್ಕಾಗಿ, ನಮ್ಮ ಡೇ ಟು ಡೇ ಲೈಫಿಗೆ ಯಾವ ತೊಂದರೆಗಳು ಬರುತ್ತೆ ಅದನ್ನ ಹೇಗೆ ನಿವಾರಣೆ ಮಾಡ್ಕೋಬೇಕು, ಇದರಿಂದ ಇದನ್ನ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಯಾವೆಲ್ಲ ಒಳಿತಾಗತ್ತೆ ಅನ್ನೋದ್ರ ಬಗ್ಗೆ ಒಂದೊಂದಾಗಿ ನಿಮ್ಮ ಮುಂದೆ ರಹಸ್ಯಗಳನ್ನ ಬಿಚ್ಚಿಡ್ತಾ ಹೋಗ್ತೀನಿ. ವೀಕ್ಷಕರೇ, ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರದ ಬಗ್ಗೆ ನಾನು ಕೆಲವೊಂದು ಲೈವ್ ಎಕ್ಸಾಂಪಲ್ ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ, ಸರಿಸುಮಾರು ಒಂದು ವರ್ಷದ ಹಿಂದೆ ನಾನು ಒಂದು 25 ಜನಕ್ಕೆ ಶ್ರೀಚಕ್ರ ಯಂತ್ರವನ್ನ ನಾನು ಅವರಿಗೆ ಟೆಸ್ಟ್ ಮಾಡೋದಕ್ಕೆ ಅಂತ ಕೊಟ್ಟಿದ್ದೆ. ನಾನು 2 ದಶಕಗಳಿಂದ ಅಂದ್ರೆ ಸುಮಾರು 20 ವರ್ಷದಿಂದ ಶ್ರೀಚಕ್ರ ಯಂತ್ರದ ಮೇಲೆ ರಿಸರ್ಚ್ ಮಾಡ್ತಾ ಇದ್ದೀನಿ. ನಾನು ಕೂಡ ಪರ್ಸನಲ್ ಆಗಿ ಯೂಸ್ ಮಾಡಿದ್ದೀನಿ. ನಾನು ಕೂಡ ಇದರಿಂದ ಬಹಳಷ್ಟು ಒಳಿತನ್ನ ಕಂಡಿದ್ದೀನಿ. ಈ ಶ್ರೀಚಕ್ರದ ಯಂತ್ರದ ಪ್ರಭಾವದಿಂದ ನಾನು ಇವತ್ತು ಯೂಟ್ಯೂಬ್ ಚಾನಲ್ ಅನ್ನ ತೆರೆದು ಸುಮಾರು 2 ಮಿಲಿಯನ್ ಅಂದ್ರೆ 20 ಲಕ್ಷ ವ್ಯೂವರ್ಸ್ ಜೊತೆಗೆ ಕನೆಕ್ಟ್ ಅನ್ನ ಹೊಂದಿದ್ದೀನಿ. ನಿಮಗೆ ಗೊತ್ತಿದೆ, ಈ ಯೂಟ್ಯೂಬ್ ಅಲ್ಲಿ ಸುಮಾರು 1000 ಸಬ್ಸ್ಕ್ರೈಬರ್ ಮಾಡಿಸೋದೇ ಕಷ್ಟದ ವಿಷಯ. ಅಂಥದ್ರಲ್ಲಿ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ಬಳಗ 20 ಲಕ್ಷ ಸದಸ್ಯರನ್ನ ಹೊಂದಿದೆ. ಇದು ತಮಾಷೆ ಅಲ್ಲ ವೀಕ್ಷಕರೇ, ಇದೆಲ್ಲ ಆಗಿದ್ದು ಶ್ರೀಚಕ್ರ ಯಂತ್ರದಿಂದ. ಆಮೇಲೆ ವೀಕ್ಷಕರೇ, ನಾನೊಂದು 4-5 ಎಕ್ಸಾಂಪಲ್ ಹೇಳಕ್ ಇಷ್ಟಪಡ್ತೀನಿ ನಿಮಗೆ. ಈ ಶ್ರೀಚಕ್ರ ಯಂತ್ರವನ್ನ ಒಂದು ವರ್ಷದ ಹಿಂದೆ ನಮ್ಮ ಸುಮಾರು 25 ವೀಕ್ಷಕರಿಗೆ ಕೊಟ್ಟಿದ್ದೆ. ಅದರಲ್ಲಿ ಒಂದು 5 ಜನರ ವೀಕ್ಷಕರ ಅಭಿಪ್ರಾಯಗಳನ್ನ ಅವ್ರ ಪರವಾಗಿ ನಾನು ಹೇಳಕ್ ಇಷ್ಟಪಡ್ತೀನಿ. ಒಬ್ಬರದ್ದು ಏನಾಗಿತ್ತಪ್ಪ ಅಂತಂದ್ರೆ, ವ್ಯಾಪಾರ ದೊಡ್ಡ ಉದ್ಯಮಿಯವರು, ಅವ್ರದ್ದು ಸುಮಾರು ನೂರಾರು ಕೋಟಿ ಸಾವಿರಾರು ಕೋಟಿ ಬಿಸ್ನೆಸ್ ಇತ್ತು. ಆದರೆ ಒಂದು ವರ್ಷ ಕಳೆಯೋಷ್ಟರಲ್ಲಿ ತುಂಬಾ ಪಾತಾಳಕ್ಕೆ ಬಂದ್ಬಿಟ್ರು. ಇರೋ ಮನೆಯನ್ನ ಮಾರ್ಕೊಂಡ್ರು, ಫ್ಯಾಕ್ಟರಿಯನ್ನ ಮಾರ್ಕೊಂಡ್ರು, ಅಂಗಡಿಯನ್ನ ಮಾರ್ಕೊಂಡ್ರು, ಕಾರನ್ನ ಮಾರ್ಕೊಂಡ್ರು, ಬಾಡಿಗೆ ಮನೆಯಲ್ಲಿರುವಂತ ಪರಿಸ್ಥಿತಿಗೆ ಬಂದ್ಬಿಟ್ರು. ಆದ್ರೆ ಕೊನೆಗೆ ಯಾರೋ ಅವರಿಗೆ ಹೇಳಿದಾಗ, ನನ್ನ ಕನೆಕ್ಟಿಗೆ ಬಂದಾಗ ನೇರವಾಗಿ ನಾನು ಅವ್ರಿಗೆ ಹೇಳಿದ್ದು ಶ್ರೀಚಕ್ರ ಯಂತ್ರವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಿ ಅಂತ ಹೇಳಿ. ಅವ್ರು ಇರುವಂತಹ ಬಾಡಿಗೆ ಮನೆಯಲ್ಲಿ ಇಟ್ಟು ಪೂಜೆ ಮಾಡಕ್ ಶುರು ಮಾಡಿದ್ರು. ನನ್ನ ಕಣ್ಣಾರೆ ನಾನು ಅವರ ಪ್ರಗತಿಯನ್ನ ನೋಡ್ತಾ ಇದ್ದೀನಿ. ಒಂದು ವರ್ಷ ಕಳೀತಾ ಇಲ್ಲ, ಇನ್ನೂ ಒಂದು ವರ್ಷ ತುಂಬಿಲ್ಲ, ಆಲ್ರೆಡಿ ಅವ್ರು ಏನೆಲ್ಲ ಕಳ್ಕೊಂಡಿದ್ರು ಅದನ್ನ ನಿಧಾನವಾಗಿ ಕೈವಶ ಮಾಡ್ಕೋತಾ ಬರ್ತಾ ಇದ್ದಾರೆ. ತುಂಬಾ ಪ್ರಗತಿಯನ್ನ ಸಾಧಿಸ್ತಾ ಇದ್ದಾರೆ. ಏನು ಅವರು ಆಕಾಶದಿಂದ ಒಂದು ರಾಜ ವೈಭೋಗದಿಂದ ನೆಲಕ್ಕೆ ಪಾತಾಳಕ್ಕೆ ಬಂದಿದ್ರು. ಒಂದು ತಿಪ್ಪೆಗೆ ಬಂದಂತ ಪರಿಸ್ಥಿತಿ ಇತ್ತು. ಅದನ್ನೇ ಹೇಳ್ತಾರಲ್ಲ, ಉಪ್ಪರಿಗೆ ಹೋಗಿ ತಿಪ್ಪೆ ಆಯ್ತು ಅಂತ, ಅಂತ ಪರಿಸ್ಥಿತಿಗೆ ಬಂದಿದ್ರು. ಇವತ್ತು ಮತ್ತೆ ನಿಧಾನವಾಗಿ ಮೇಲೆ ಕೇಳ್ತಾ ಇದ್ದಾರೆ, ಎಲ್ಲವನ್ನ ಕೈವಶ ಮಾಡ್ಕೋತಾ ಇದ್ದಾರೆ. ಅವರೇನು ಮನೆಯನ್ನ, ಅವರ ಸ್ವಂತ ಮನೆಯನ್ನ ಮಾರಾಟ ಮಾಡಿದ್ರು, ಹರಾಜಿಗೆ ಹೋಗಿತ್ತು, ಅದನ್ನ ಮತ್ತೆ ವಾಪಸ್ ಪಡ್ಕೊಳ್ಳುವಂತ ಪರಿಸ್ಥಿತಿಗೆ ಬಂದಿದ್ದಾರೆ. ಇನ್ನೂ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ, ದಂಪತಿಗಳಲ್ಲಿ ತುಂಬಾ ಅನನ್ಯತೆ ಇತ್ತು, ತುಂಬಾ ಹೊಂದಾಣಿಕೆಯಿಂದ ಇದ್ರು, ಡೈವರ್ಸ್ ಆಗ್ಬಿಟ್ಟಿತ್ತು. ಯಾಕೆಂದ್ರೆ ಅವರ ಪತ್ನಿ ಪದೇ ಪದೇ ಮಾತು ಮಾತಿಗೆ ಜಗಳ ಆದಾಗೊಮ್ಮೆ ತವ್ರ ಮನೆಗೆ ಹೋಗಿ ಕೂತ್ಕೋತಾ ಇದ್ರು, ಬರ್ತಾನೆ ಇರಲಿಲ್ಲ. ಗಂಡನಿಗೆ ತುಂಬಾ ಮಾನಸಿಕ ಹಿಂಸೆ ಆಗ್ತಾ ಇತ್ತು. ಕೊನೆಗೆ ಅವರು ನನ್ನ ಕಾಂಟ್ಯಾಕ್ಟಿಗೆ ಬಂದಾಗ ಶ್ರೀಚಕ್ರ ಯಂತ್ರವನ್ನ ಸಜೆಸ್ಟ್ ಮಾಡಿದೆ. ಆಮೇಲೆ ಏನಾಯ್ತು ಅಂತಂದ್ರೆ, ಇದ್ದಕ್ಕಿದ್ದಂಗೆ ತವರ ಮನೆಗೆ ಹೋಗಿ ಕೂತಂತ ಅವರ ಧರ್ಮ ಪತ್ನಿ ಮನೆಗೆ ಬರುವಂತ ವ್ಯವಸ್ಥೆ ಆಯ್ತು. ಈಗ ತುಂಬಾ ಹೊಂದಾಣಿಕೆಯಿಂದ ಇದ್ದಾರೆ, ಅವರ ಮಧ್ಯೆ ಜಗಳ ಇಲ್ಲ. ಇನ್ನೂ ಒಂದು ಕೇಸಲ್ಲಿ ಏನು ಅಂತಂದ್ರೆ, ಸುಮಾರು 18 ವರ್ಷ ವೀಕ್ಷಕರೇ, 18 ವರ್ಷ ಆ ದಂಪತಿಗಳಿಗೆ ಮಕ್ಕಳಾಗಿರ್ಲಿಲ್ಲ, ಸಂತಾನ ಭಾಗ್ಯ ಆಗಿರ್ಲಿಲ್ಲ. ಇದನ್ನ ಮನೆಗೆ ಕೊಟ್ಟೆ, ನಾನು ಹೇಳಿದ ತರ ಒಂದು 6 ತಿಂಗಳು ಶ್ರದ್ಧೆಯಿಂದ ಪೂಜೆ ಮಾಡಿದ್ರು. ಮೊನ್ನೆ 15 ದಿವಸದ ಹಿಂದೆ ಅವರಿಗೆ ಗಂಡು ಸಂತಾನ ಆಗಿದೆ. ತುಂಬಾ ಖುಷಿಯಿಂದ ಅದ್ರ ಫೋಟೋ ಕಳಿಸಿ ಕೂಡ ಅವರು ಸಂತೋಷವನ್ನ ಹಂಚ್ಕೊಂಡಿದ್ರು. ಇನ್ನೂ ಒಂದು ಕೇಸಲ್ಲಿ ವೀಕ್ಷಕರೇ, ಅದು ದಾಯಾದಿಗಳ ಜಗಳ. ಅವರು ಪೂರ್ವಜರ ಆಸ್ತಿ ಬರ್ತಿರ್ಲಿಲ್ಲ. ಸುಮಾರು 20-25 ವರ್ಷದಿಂದ ಕೋರ್ಟ್ ಕೇಸಲ್ಲಿ ತುಂಬಾ ಅಂದ್ರೆ ಹೈರಾಣ ಆಗ್ಬಿಟ್ಟಿದ್ರು. ಈ ಶ್ರೀಚಕ್ರ ಯಂತ್ರ ಅವರ ಮನೆಗೆ ಹೋದ್ಮೇಲೆ ಅವರಿಗೆ ಆಸ್ತಿ, ಅವರಿಗೆ ಆಗೋ ಕೈವಶ ಆಸ್ತಿ ಅವರಿಗಾಯ್ತು. ಇನ್ನೂ ಒಂದು ಕೇಸಲ್ಲಿ ವೀಕ್ಷಕರೇ, ಅವರ ಸಹೋದರ, ಅವರ ಅಕ್ಕ ಹೇಳ್ತಾ ಇದ್ರು, ಗುರುಗಳೇ ನಮ್ಮ ತಮ್ಮ ತುಂಬಾ ಕುಡಿತದ ಚಟಕ್ ಬಿದ್ದಿದ್ದಾನೆ, ಕೆಟ್ಟ ದುಷ್ಟ ಜನರ ಸಹವಾಸಕ್ಕೆ ಬಿದ್ದಿದ್ದಾನೆ, ತುಂಬಾ ಹುಡುಗಿಯರ ಸಹವಾಸ ಮಾಡ್ತಾ ಇದ್ದಾನೆ, ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಮಲ್ಕೊಂಡಲ್ಲೇ ಮಲ್ಕೊಂಡಿರ್ತಾನೆ, ಮಲ್ಕೊಂಡ್ರೆ ವಾರಗಟ್ಲೆ ಮಲ್ಕೊಂಡಿರ್ತಾನೆ, ಇಲ್ಲ ಮನೆ ಬಿಟ್ಟು ಹೋದ್ರೆ ವಾರಗಟ್ಲೆ ಮನೆ ಬಿಟ್ಟು ಹೋಗ್ತಾನೆ, ನಮಗವ್ನು ಕಂಟ್ರೋಲ್ ಮಾಡೋದೇ ಸಾಧ್ಯ ಆಗ್ತಾ ಇಲ್ಲ ಅಂತಂದ್ರು. ಈ ಶ್ರೀಚಕ್ರ ಯಂತ್ರವನ್ನ ಕಳಿಸ್ಕೊಟ್ಟೆ. ಅವರು ತಮ್ಮ ಮನೆಗೆ ಬಂದ, ಈಗ ಕುಡಿತದ ಚಟವನ್ನ ಬಿಟ್ಟಿದ್ದಾನೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ತುಂಬಾ ನಿಯತ್ತಿಂದ ಶ್ರದ್ಧೆಯಿಂದ ತಂದೆ ತಾಯಿಗಿದ್ದಾನೆ, ಜೀವನವನ್ನ ಸಮೃದ್ಧಿ ಮಾಡ್ಕೊಂಡಿದ್ದಾನೆ. ವೀಕ್ಷಕರೇ, ತುಂಬಾ ನಮಗೆ ಹೇಳ್ತಾ ಹೋದ್ರೆ ಮೈ ಜುಮ್ ಅನ್ಸುತ್ತೆ, ಸಮಯ ಅವಕಾಶನೇ ಸಾಕಾಗಲ್ಲ. ಲೈವ್ ಎಕ್ಸಾಂಪಲ್ ಹೇಳ್ತಾ ಹೋದ್ರೆ ಸಾವಿರ ಸಾವಿರ ಎಕ್ಸಾಂಪಲ್ ಇದೆ. ಒಂದು ವರ್ಷದಲ್ಲಿ ನಾನೇನು ಸುಮಾರು 25 ಜನಕ್ಕೆ ಶ್ರೀಚಕ್ರ ಕೊಟ್ಟಿದ್ದೆ, 25 ಜನಕ್ಕೇನು ಕೂಡ ಅದ್ಭುತವಾದಂಥ ಒಂದು ಪವಾಡನೆ ನಡೆದಿದೆ. ಯಾರು ಸಾಲದಲ್ಲಿದ್ರು ಆ ಸಾಲ ತೀರಿಸಿ, ಒಬ್ರು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ, ಪಾಪ 50,000 ತೀರ್ಸಕ್ಕಾಗ್ತಿರ್ಲಿಲ್ಲ. 50,000 ಈ ಒಂದು ಶ್ರೀಚಕ್ರ ಮನೆಗೆ ಬಂದ್ಮೇಲೆ ಸಾಲ ತೀರಿಸಿ ಇವತ್ತು ಅವ್ರ ಕೈಯಲ್ಲಿ 5 ಲಕ್ಷ ರೂಪಾಯಿ ಇಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಸಾಕ್ಷಾತ್ ನನಗೆ ಅವ್ರ ಫೋಟೋದಲ್ಲೂ ಕೂಡ ವಿಡಿಯೋದಲ್ಲೂ ಕೂಡ ತೋರಿಸಿದ್ರು, ಗುರುಗಳೇ ನನಗೆ 50,000 ಸಾಲ ತೀರ್ಸಕ್ಕಾಗ್ತಿರ್ಲಿಲ್ಲ, ಇವತ್ತು 5 ಲಕ್ಷ ರೂಪಾಯಿ ನನ್ನ ಕೈಯಲ್ಲಿ ಇಟ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ಅಂತ. ಒಂದಲ್ಲ ಎರಡಲ್ಲ, ಈ ಶ್ರೀಚಕ್ರ ಯಂತ್ರ ಮನೆಗೆ ಬಂದ್ಮೇಲೆ ಪವಾಡಗಳೇ ನಡೆದಿದೆ ವೀಕ್ಷಕರೇ. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ನಾವು ಈಗ ತಿಳ್ಕೊಂಡು ಬರೋಣ.
ವೀಕ್ಷಕರೇ, ಈ ಶ್ರೀಚಕ್ರ ಯಂತ್ರ ಏನಿದೆಯಲ್ಲ, ನಾನು ಅವಾಗವಾಗ ನಿಮ್ಗೆ ಹೇಳ್ತಾ ಇರ್ತೀನಿ, ನಾನು ಹೇಳ್ತೀನಿ, ಸುಮಾರು ಜನ ಬಲ್ಲವರು ಹೇಳ್ತಾರೆ, ನಾವು ಈ ಬ್ರಹ್ಮಾಂಡದ ಜೊತೆಗೆ, ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಆಗಿದ್ದೀವಿ ಅಂತ. ಯೂನಿವರ್ಸ್ ಅಂತಂದ್ರೆ ಅದೊಂದು ಕನ್ನಡಿ ಇದ್ದ ಹಾಗೆ, ದೈವಿ ಶಕ್ತಿ ಕನ್ನಡಿ. ಕನ್ನಡಿಯ ಮುಂದೆ ನಿಂತ್ಕೊಂಡು ನೀವೇನಾದ್ರೂ ಒಂದು ಮಾತನ್ನ ಹೇಳಿದ್ರೆ ಅದೇ ಪ್ರತಿಬಿಂಬ ನಿಮಗ್ ಕಾಣಿಸುತ್ತೆ. ನಾನು ಒಳ್ಳೆಯವನು ಅಂದ್ರೆ ಒಳ್ಳೆಯವನು ಅನ್ಸುತ್ತೆ, ನಾನು ಕೆಟ್ಟವನು ಅಂದ್ರೆ ಕೆಟ್ಟವನು ಅನ್ಸುತ್ತೆ. ನೀವು ಪ್ರಶ್ನಾರ್ಥಕ ಚಿಹ್ನೆಯನ್ನ ತೋರಿಸಿದ್ರೆ ಪ್ರಶ್ನಾರ್ಥಕ ಚಿಹ್ನೆಯನ್ನ ತೋರಿಸುತ್ತೆ. ಅದೇ ರೀತಿ ಯೂನಿವರ್ಸ್ಗೆ ನಾವು ಯಾವಾಗ್ಲೂ ಪಾಸಿಟಿವ್ ಆಗಿ ಅಫರ್ಮೇಷನ್ ಮಾಡ್ಕೋತಾ ಇರಬೇಕು. ಅಕಸ್ಮಾತ್ ನನಗೆ ಸಾಲ ಇದೆ ಅಂತಂದ್ರೆ ನನಗೆ ಸಾಲ ತೀರ್ತಾ ಇಲ್ಲ, ಕಷ್ಟ ತೀರ್ತಾ ಇಲ್ಲ ಅಂತ ಹೇಳಬಾರ್ದು. ಸಾಲ ತೀರ್ತಾ ಇಲ್ಲ, ಕಷ್ಟ ತೀರ್ತಾ ಇಲ್ಲ ಅಂದ್ರೆ ನೆಗೆಟಿವ್ ಅಫರ್ಮೇಷನ್ ಆಗುತ್ತೆ. ಅದು ಹಾಗೆ ಯೂನಿವರ್ಸಿಗೆ ಹೋಗಿ ನಿಮ್ಮ ಆಗುವಂತ ಕೆಲಸವನ್ನ 6 ತಿಂಗಳು ಹಾಳು ಮಾಡುತ್ತೆ. ಹಾಗಾಗಿ ಯೂನಿವರ್ಸಲ್ಲಿ ಬಹಳ ಶಕ್ತಿ ಇದೆ, ಅದನ್ನ ಅಡ್ವಾನ್ಸ್ಡ್ ಅಫರ್ಮೇಷನ್ ಮಾಡ್ಕೋಬೇಕು. ನನ್ನ ಸಾಲ ತೀರ್ತು, ನನ್ನ ಕೈಯಲ್ಲಿ ಸಾಕಷ್ಟು ಹಣ ಇದೆ ಅಂತ ಅಡ್ವಾನ್ಸ್ ಆಗಿ ಹೇಳ್ಕೊಂಡಾಗ ಸಾಲನೂ ತೀರುತ್ತೆ, ಕಷ್ಟನೂ ತೀರುತ್ತೆ. ಇದು ಎಲ್ಲದರ ಪರಿವೇ ನಿಮಗೆ ಕಷ್ಟ ಬೇಡ. ನಿಮಗೆ ಸೂಕ್ತವಾದಂತಹ ಸರಳವಾದಂತಹ ಮನೆಗೇನೆ ಯೂನಿವರ್ಸ್ ಅನ್ನ ಕರೆಕೊಂಡು ಬರುವಂತಹ ವ್ಯವಸ್ಥೆ ಮಾಡಿದ್ದೀನಿ ವೀಕ್ಷಕರೇ ನಿಮಗೋಸ್ಕರ. ನೀವು ಎಲ್ಲರೂ ಮಾಡುವಂತಹ, ಸಾಕಷ್ಟು ಜನ ಮಾಡುವಂತಹ ಯೂನಿವರ್ಸ್ ರೆಮಿಡಿ ನೋಡ್ತೀರಾ, ಫಾಲೋ ಮಾಡ್ತೀರಾ, ಯೂನಿವರ್ಸಿಗೆ ಪ್ರೇ ಮಾಡ್ತೀರಾ, ಯೂನಿವರ್ಸಿಗೆ ನಿಮ್ಮ ವಿಷನ್ನ ರೀಚ್ ಮಾಡಕ್ ನೋಡ್ತೀರಾ. ಆದರೆ ಯಾವುದೋ ಹಂತದಲ್ಲಿ ನೆಗೆಟಿವ್ ಆಗಿ ಒಂದು ವರ್ಡ್ ಅನ್ನ ಮನ್ಸಲ್ಲಿ ಅನ್ಕೊಂಡ್ರೆ, ನೆಗೆಟಿವ್ ಅಫರ್ಮೇಷನ್ ಮಾಡ್ಕೊಂಡ್ರೆ ಅದು ಕೆಲಸನೇ ಆಗೋದಿಲ್ಲ. ಅದರ ಬದಲಿಗೆ ಯೂನಿವರ್ಸನ್ನೇ ನಿಮ್ಮ ಮಡಿಲಿಗೆ ಹಾಕ್ಬಿಟ್ರೆ, ಯೂನಿವರ್ಸನ್ನೇ ನಿಮ್ಮ ಮನೆಗೆ ತಂದು ನಿಮ್ಮ ದೇವರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರೆ ಹೇಗಿರುತ್ತೆ ಹೇಳಿ? ಅಂತ ಖುಷಿಯನ್ನ ತಂದಿದ್ದೀನಿ ವೀಕ್ಷಕರೇ. ಈ ಒಂದು ಶ್ರೀಚಕ್ರ ಯಂತ್ರ ಇದೆಯಲ್ಲ, ಯೂನಿವರ್ಸ್ ನೋಡಿ, ಇದರ ಡಿಸೈನ್ ಅನ್ನ ನೋಡಿ. ಇದು ಕಾಸ್ಮಿಕ್, ಕಾಸ್ಮೋಸ್ ಅಂದರೆ ಬ್ರಹ್ಮಾಂಡದ ಶಕ್ತಿ ಈ ಒಂದು ಶ್ರೀಚಕ್ರ ಡಿಸೈನ್ ನಲ್ಲಿ ಮಿಳಿತವಾಗಿದೆ. ಇದರ ಶಕ್ತಿಯನ್ನ ನಿಮ್ಮ ಮನೆಯ ಒಂದು ದೇವರ ಕೋಣೆಯಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನೀವು ಅದರ ಹತ್ತಿರ ಎಷ್ಟಪ್ಪ, ನೀವು 2 ಫೀಟು 3 ಫೀಟು, ಅಬ್ಬಬ್ಬ ಅಂದ್ರೆ 4 ಫೀಟು ದೂರ ಇರ್ತೀರ. ಅಷ್ಟೇ ದೂರದಿಂದ ನಿಮ್ಮ ಒಂದು ಪ್ರೇ ಮಾಡ್ತೀರಲ್ಲ, ಅದು ತಕ್ಷಣ ಅದಕ್ಕೆ ಯೂನಿವರ್ಸಿಗೆ ರೀಚ್ ಆಗತ್ತೆ. ವರ್ಷದಲ್ಲಿ ಆಗುವಂತ ಕೆಲಸ ಒಂದೇ ದಿವಸದಲ್ಲಿ ಆಗತ್ತೆ ರೀ, ಅಥವಾ 15 ದಿವಸದಲ್ಲಿ ಆಗತ್ತೆ, ಒಂದು ವಾರದಲ್ಲಾಗತ್ತೆ. ನಿಮ್ಮ ಶಕ್ತಿ, ನಿಮ್ಮ ಭಕ್ತಿ, ನಿಮ್ಮ ನಂಬಿಕೆ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಯಾಕೆ ಕಾಯ್ಬೇಕು ನಾವು ನಮ್ಮ ಕೆಲಸ ಮಾಡ್ಕೊಳ್ಳೋದಕ್ಕೆ ವರ್ಷಗಟ್ಟಲೆ ಯಾಕೆ ಕಾಯ್ಬೇಕು ಹೇಳಿ? ಈ ಶ್ರೀಚಕ್ರ ಯಂತ್ರವನ್ನ ನಿಮ್ಮ ದೇವರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಆಗುವ ಕೆಲಸಗಳನ್ನ ಒಂದೇ ವಾರದಲ್ಲಿ ಮಾಡ್ಕೊಳ್ಳಿ, ಒಂದೇ ದಿವಸದಲ್ಲಿ ಮಾಡ್ಕೊಳ್ಳಿ. ಯಾವುದಕ್ಕೆ ಇದು ಪವರ್ಫುಲ್ ಆಗಿ ಆಗುತ್ತೆ ಅಂತ ಹೇಳ್ತೀನಿ ನೋಡಿ ವೀಕ್ಷಕರೇ. ನಿಮಗೆ ಮೊಟ್ಟ ಮೊದಲನೇದಾಗಿ ಇದು ಬ್ಯಾಕ್ ಬೋನ್ ತರ ನಿಲ್ಲೋದು ಹಣಕಾಸಿನ ಸಮಸ್ಯೆಗೆ. ಸಾಲ ಜಾಸ್ತಿ ಆಗ್ತಾ ಇದೆಯಾ? ಸಾಲದ ಸುಳಿಯಲ್ಲಿ ಸಿಲುಕಿದ್ದೀರಾ? ಒಂದು ಸಾಲವನ್ನ ತೀರ್ಸೋದಕ್ಕೆ ಇನ್ನೊಂದು ಸಾಲ ಮಾಡ್ತಾ ಇದ್ದೀರಾ? ಸಾಲದಿಂದ ಹೊರಗಡೆ ಕರ್ಕೊಂಡ್ಬರುತ್ತೆ. ಎಲ್ಲಾ ಸಾಲ ತೀರಿಸಿ ಕೈಯಲ್ಲಿ ಲಕ್ಷ ಕೋಟಿ ರೂಪಾಯಿ ಹಣ ಉಳಿಯೋ ತರ ಮಾಡುತ್ತೆ. ಸಾಲ ಫಸ್ಟ್ ಸಾಲದಿಂದ ಹೊರಗಡೆ ಬನ್ನಿ, ಅದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೆಕೆಂಡ್, ನಿಮ್ಮ ಮನಸ್ಸಿನಲ್ಲಿ ಯಾವ ಆಗದೇ ಇರುವಂತಹ ವಿಶ್ ಆಸೆಗಳಿದೆ ಅದನ್ನ ಪೂರ್ತಿ ಮಾಡಿಕೊಡುತ್ತೆ.
ಮದುವೆ ಸೆಟ್ ಆಗ್ತಾ ಇಲ್ವಾ? ಮದುವೆ ಸೆಟ್ ಮಾಡಿಸ್ಕೊಡುತ್ತೆ. ಕೆಲಸ ಸಿಗ್ತಾ ಇಲ್ವಾ? ಕೆಲಸ ಕೊಡುತ್ತೆ. ಇದಕ್ಕಿಂತ ಹಾಗೆ ಕೆಲಸ ಕಳ್ಕೊತೀರಾ, ಅದಕ್ಕೆ ಬ್ರೇಕ್ ಹಾಕತ್ತೆ. ಒಳ್ಳೆಯ ಕೆಲಸ ಸಿಗೋ ತರ ಮಾಡುತ್ತೆ. ಗೌರ್ಮೆಂಟ್ ಕೆಲಸ ಬೇಕಾ? ಗೌರ್ಮೆಂಟ್ ಕೆಲಸ ಸಿಗೋ ತರ ಮಾಡುತ್ತೆ. ಖಾಸಗಿ ಕೆಲಸ ಬೇಕಾ? ಖಾಸಗಿ ಕೆಲಸ ಸಿಗೋ ತರ ಮಾಡುತ್ತೆ. ನಿಮ್ಗೇನಾದ್ರೂ ಪ್ರೈವೇಟ್ ಜಾಬ್ ಮಾಡಬೇಕು ಅಂದ್ರೆ ಕಾಂಟ್ರಾಕ್ಟರ್ ಆಗ್ಬೇಕು, ವ್ಯಾಪಾರ ವ್ಯವಹಾರ ಮಾಡಬೇಕು, ವ್ಯಾಪಾರ ವ್ಯವಹಾರ ದಿನದಿಂದ ದಿನಕ್ಕೆ ಗ್ರೋತ್ ಆಗ್ಬೇಕು, ಡೌನ್ ಆಗ್ಬಾರ್ದು, ಆ ತರ ಮಾಡುತ್ತೆ. ಯಾವಾಗ್ಲೂ ಏರು ಮುಖ, ಇಳಿಮುಖ ಅಲ್ಲ. ಮನೆಯಲ್ಲೂ ಇಟ್ಕೋಬಹುದು, ನಿಮ್ಮ ವ್ಯಾಪಾರದ ಸ್ಥಳದಲ್ಲೂ ಇಟ್ಕೋಬಹುದು. ನಿಮ್ಮ ಗಂಡ ಅನೈತಿಕ ಸಂಬಂಧಕ್ಕೆ ಬಿದ್ದಿದ್ದಾನ ಅಥವಾ ಹೆಂಡತಿ ಅನೈತಿಕ ಸಂಬಂಧಕ್ಕೆ ಬಿದ್ದಿದ್ದಾಳ, ಅದರಿಂದ ಅದು ಹೊರಗಡೆ ಕರ್ಕೊಂಡ್ಬರುತ್ತೆ. ಗಂಡ ಹೆಂಡತಿ ಇಬ್ರು ಪ್ರೀತಿಯಿಂದ ಇರೋ ತರ ನೋಡ್ಕೊಳ್ಳುತ್ತೆ. ನಿಮ್ಮ ಸಂಬಂಧದಲ್ಲಿ ಪ್ರತಿದಿನ ಜಗಳ ಆಗ್ತಾ ಇದೆಯಾ ಅಥವಾ ಡೈವರ್ಸ್ವರೆಗೂ ಹೋಗಿದ್ಯಾ, ಅದನ್ನ ಎಲ್ಲವನ್ನೂ ಕೂಡ ಇದು ನಿವಾರಣೆ ಮಾಡುತ್ತೆ. ಇನ್ನ ಮಕ್ಕಳು ಮಾತನ್ನ ಕೇಳ್ತಾ ಇಲ್ವಾ, ಮಕ್ಕಳು ಮಾತನ್ನ ಕೇಳೋ ತರ ಮಾಡುತ್ತೆ. ಅವರಿಗೆ ಓದಿದ್ದು ನೆನಪಲ್ಲಿ ಉಳಿತಾ ಇಲ್ವಾ, ನೆನಪಲ್ಲಿ ಉಳಿಯೋ ತರ ಮಾಡುತ್ತೆ. ಪರೀಕ್ಷೆಯಲ್ಲಿ ಅವರು ಓದಿದ್ದನ್ನ ಹಾಗೆ ಸಲೀಸಾಗಿ ಬರೀತಾರೆ. ನೀಟ್, ಅವರು ಡಾಕ್ಟರ್ ಆಗಬೇಕಾ, ಇಂಜಿನಿಯರ್ ಆಗ್ಬೇಕಾ, IIT ಓದಬೇಕಾ, ಒಂದ ಎರಡ ಮಕ್ಕಳ ಬಗ್ಗೆ ನೀವೇನು ಕನಸನ್ನ ಕಟ್ಕೊಂಡಿದ್ದೀರಾ ಅದನ್ನು ಎಲ್ಲವನ್ನ ಈ ಶ್ರೀಚಕ್ರ ಯಂತ್ರ ಕೈಗೂಡಿಸಿಕೊಡುತ್ತೆ. ಒಂದಲ್ಲ ಎರಡಲ್ಲ ವೀಕ್ಷಕರೇ, ನಿಮ್ಮ ಮನಸ್ಸಿನಲ್ಲಿ ಏನೆಲ್ಲ ವಿಶ್ ಇದೆ ಇದಕ್ಕೆ ಹೇಳ್ಕೊಳ್ಳಿ. ನೋಡಿ, ಇದರಲ್ಲಿ ನಾವು ಒಂದು ಹೋಲನ್ನ ಮಾಡಿ ಒಳಗಡೆ ವನಸಿರಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ 10 ಲಕ್ಷ ಸಿದ್ಧಿ ಮಂತ್ರ ಹೇಳಿ ಜಪ ಮಾಡಿ ಕೊಡ್ತೀವಿ. ಇದರ ಒಳಗಡೆ ಇದನ್ನ ತದೇಕ ಚಿತ್ತವಾಗಿ ಪ್ರತಿದಿನ ನೀವು ದೇವ್ರ ಮನೆಯಲ್ಲಿ ಏನು ಪೂಜೆ ಮಾಡ್ತೀರಲ್ಲ ಅದೇ ತರ ಈ ಶ್ರೀಚಕ್ರ ಯಂತ್ರಕ್ಕೆ ಪೂಜೆ ಮಾಡಿ ನಿಮ್ಮ ಮನೆಗೆ ಬಂದ ತಕ್ಷಣ ಅದನ್ನ ಕೆಂಪು ಬಟ್ಟೆಯ ಮೇಲೆ ಹಾಸಿ ಹೊಸ ಬಟ್ಟೆಯ ಮೇಲೆ ಇಡಬೇಕಾಗತ್ತೆ. ಒಂದು ಹಳದಿ ಕಲರ್ ಅರಿಶಿಣ ಬಟ್ಟೆ ಹೊಸ ಬಟ್ಟೆಯನ್ನ ತಗೊಂಡು ಅರಿಶಿಣದ ನೀರಲ್ಲಿ ನುರಿ ನುರಿಯಾಗಿ ಹಿಂಡಿ ಇದನ್ನ ಡ್ರೈ ಆಗಿ ಒರೆಸ್ಕೊಂಬಿಡಿ, ವೈಪ್ ಮಾಡ್ಕೊಳ್ಳಿ. ತದನಂತರ ಶುಕ್ರವಾರ ಕೆಂಪು ಬಟ್ಟೆಯನ್ನ ಹಾಕಿ ಅದರ ಮೇಲೆ ಪ್ರತಿಷ್ಠಾಪನೆ ಮಾಡಿ ಅದರ ಮುಂದೆ ಮಾಮೂಲಿ ದೇವ್ರ ಮನೆಯಲ್ಲಿ ಏನ್ ದೀಪ ಬೆಳಗ್ತೀರಾ ಅದೇ ದೀಪವನ್ನು ಬೆಳಗಿ ಮಂಗಳವಾರ ಶುಕ್ರವಾರಕ್ಕೊಂದ್ಸಲ ಇದ್ರ ಮೇಲೆ ಅಂದ್ರೆ ಇದರ ಮುಂದೆ ಶ್ರೀಚಕ್ರದ ಮುಂದೆ ಸಿಹಿ ನೈವೇದ್ಯವನ್ನ ಮಾಡಿ ಅರ್ಧ ಗಂಟೆ ಆದ್ಮೇಲೆ ಅದನ್ನ ವಾಪಸ್ ತಗೊಂಡು ಸ್ವೀಕಾರ ಮಾಡಿ. ಈ ಕ್ರಮವನ್ನ ಮಾಡ್ತಾ ಬನ್ನಿ. ಶ್ರೀಚಕ್ರ ನಿಮಗೆ ಕೇಳಿದ್ದನ್ನ ಕೊಡುತ್ತೆ. ಒಂದು ವಿಶೇಷ ಒಂದು ಇನ್ಸ್ಟ್ರಕ್ಷನ್ ಏನಿದೆ ಅಂತಂದ್ರೆ, ಪ್ರತಿದಿನ ನೀವೇನ್ ಪೂಜೆ ಮಾಡ್ತೀರಲ್ಲ, ಪೂಜೆ ಮಾಡಿದ ಮೇಲೆ ಇಲ್ಲಿ ಒಂದು ಪಾಯಿಂಟರ್ ಇರುತ್ತೆ. ಈ ಪಾಯಿಂಟ್ ಅನ್ನ ನೋಡ್ತಾ ತದೇಕ ಚಿತ್ತದಿಂದ ಅದನ್ನ ನೋಡ್ತಾ ನೋಡ್ತಾ ನೀವು ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ನೀವು ಯಾವ ದೇವರ ಹೆಸರನ್ನ ಹೇಳಿ ಪ್ರಾರ್ಥನೆ ಮಾಡಿದ್ರು ಸರಿ, ಆ ಒಂದು ಪಾಯಿಂಟ್ ಅನ್ನ ನೋಡ್ತಾ ನೀವು ಅಫರ್ಮೇಶನ್ ಅನ್ನ ಮಾಡ್ಕೊಳ್ಳಿ. ಈ ಕೆಲಸ ನನಗಾಗ್ಬೇಕು, ನನಗೆ ಕೆಲಸ ಸಿಗ್ಬೇಕು, ನನಗೆ ನಾನು ಕಳೆದುಕೊಂಡಂತಹ ಸ್ಥಳದಲ್ಲೇ ಕೆಲಸ ಸಿಗ್ಬೇಕು, ಗಂಡು ಹೆಣ್ಣು ಸೆಟ್ ಆಗ್ಬೇಕು, ನನ್ನ ಗಂಡ ಕುಡಿತದ ಚಟ ಬಿಡಬೇಕು, ನನ್ನ ಗಂಡ ಅನೈತಿಕ ಸಂಬಂಧದಿಂದ ಹೊರಗೆ ಬರಬೇಕು, ನನ್ನ ಹೆಂಡತಿ ಅನೈತಿಕ ಸಂಬಂಧದಿಂದ ಹೊರಗೆ ಬರಬೇಕು, ನನ್ನ ಮಕ್ಕಳು ನನ್ನ ಮಾತನ್ನ ಕೇಳಬೇಕು, ನಾನು ಸೈಟನ್ನ ತಗೋಬೇಕು, ನಾನು ಮನೆಯನ್ನ ಕಟ್ಟಬೇಕು, ನನ್ನ ಮನೆಯಲ್ಲಿ ಮಂಗಳ ಕಾರ್ಯ ಆಗ್ಬೇಕು. ಒಂದ ಎರಡ ನಿಮ್ಮ ವಿಶ್ ಏನಿದೆ ಅನ್ಲಿಮಿಟೆಡ್ ಕೇಳ್ಕೊಳ್ಳಿ. ಕಂಡೀಷನ್ ಏನು ಅಂದ್ರೆ ಇಲ್ಲಿ ಪಾಯಿಂಟರ್ ಇರುತ್ತೆ, ಅದನ್ನ ನೋಡ್ತಾ ನೋಡ್ತಾ ಕೇಳ್ಕೋಬೇಕು. ಒಂದು ವರ್ಷದಲ್ಲಿ ಆಗುವಂತಹ ಕೆಲಸ ಒಂದೇ ವಾರದಲ್ಲಿ ಆಗತ್ತೆ. ಬರ್ದು ಕೊಡ್ತೀನಿ, ಬರ್ದಿಟ್ಕೊಳ್ಳಿ ನೀವು.
ಭಕ್ತಿ ಶ್ರದ್ಧೆ ಮುಖ್ಯ, ನಂಬಿಕೆ ಮುಖ್ಯ. ಯಾಕೆ ಕಾಯ್ತೀರಾ? ವರ್ಷ ಆಗೋಷ್ಟು ಒಂದೇ ವಾರದಲ್ಲಿ ಕೆಲಸ ಮಾಡ್ಕೊಳ್ಳಿ, 15 ದಿವಸದಲ್ಲಿ ಕೆಲಸ ಮಾಡ್ಕೊಳ್ಳಿ. ಆದರೆ ಮನೆಗೆ ತರಿಸಿ. ಈಗಲೇ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಗುರುಗಳೇ ಶ್ರೀಚಕ್ರ ಯಂತ್ರ ಬೇಕು ಅಂತ ರಿಕ್ವೆಸ್ಟ್ ಮಾಡಿ. ನಮ್ಮ ತಂಡದಿಂದ ನಿಮಗೆ ಮೆಸೇಜ್ ಬರುತ್ತೆ, ಅದರ ಬಗ್ಗೆ ವಿವರಣೆ ಇರುತ್ತೆ, ಅವರು ಎಲ್ಲ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ತದನಂತರ ನೀವು ಕೆಲವೊಂದು ಆ ಒಂದು ಪ್ರೊಸೆಸ್ ಇರುತ್ತೆ, ಅದನ್ನು ಫಾಲೋ ಮಾಡ್ಕೊಳ್ಳಿ. ಆಮೇಲೆ ಅದನ್ನ ನಮಗೆ ಆ ಸ್ಕ್ರೀನ್ ಶಾಟ್ ಅನ್ನ ಕಳಿಸ್ಕೊಡಿ. ತದನಂತರ ನಿಮ್ಮ ಮನೆಯ ವಿಳಾಸವನ್ನ ಕೇಳ್ತಾರೆ. ಸುಮಾರು 30 ದಿನಗಳ ನಂತರ, ಅಂದರೆ ಇದು ನೀವು ಪೇಮೆಂಟ್ ಮಾಡ್ಕೊಂಡ ನಂತರ, ಪೇಮೆಂಟ್ ಸ್ಕ್ರೀನ್ ಶಾಟ್ ಕಳಿಸಿದ ನಂತರ 30 ದಿವಸ ಪೂಜೆಗಿಟ್ಟು ತದನಂತರ ನಿಮ್ಮ ಮನೆಗೆ ಬರುತ್ತೆ. ಪೂಜೆ ಮಾಡ್ಕೊಳ್ಳಿ. ಆಗದೇ ಇರುವ ಕೆಲಸ ಮಾಡಿಕೊಡುತ್ತೆ ವೀಕ್ಷಕರೇ ಶ್ರೀಚಕ್ರ. ಚಾಲೆಂಜ್ ಮಾಡ್ತೀನಿ ಬೇಕಾದ್ರೆ ನಾನು. ಗುರುಗಳೇ, ಯಾವ ಕೆಲಸಗಳೂ ಆಗ್ತಾ ಇಲ್ಲ, ತುಂಬಾ ದಿವಸದಿಂದ ಪೆಂಡಿಂಗ್ ಇದೆ, ಮದುವೆ ಸೆಟ್ ಆಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಸಂಬಂಧದಲ್ಲಿ ಹೊಂದಾಣಿಕೆ ಇಲ್ಲ, ಒಂದ ಎರಡ ಏನೇ ಸಮಸ್ಯೆ ಇರಲಿ, ಮನೆಗೆ ಬಂದ ನಂತರ ಕೆಲವೇ ತಿಂಗಳುಗಳಲ್ಲಿ ಚಿಟಿಕೆ ಹೊಡೆದಂಗೆ, ಹೂವಿನ ಹಾರ ಎತ್ತದಂಗೆ ಎಲ್ಲಾ ಕೆಲಸ ಸಕ್ಸಸ್ ಮಾಡ್ಕೊಡುತ್ತೆ. ಇನ್ಯಾಕೆ ತಡ ಮಾಡ್ತೀರಾ? ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಈಗಲೇ ರಿಕ್ವೆಸ್ಟ್ ಹಾಕಿ ಮನೆಗೆ ಶ್ರೀಚಕ್ರ ಯಂತ್ರವನ್ನ ಶೀಘ್ರದಲ್ಲಿ ತರಿಸ್ಕೊಳ್ಳಿ. ನಿಮ್ಮ ಎಲ್ಲಾ ಜೀವನದ ಸಮಸ್ಯೆಗಳಿಂದ ಹೊರಗಡೆ ಬನ್ನಿ ವೀಕ್ಷಕರೇ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇದರ ಬಗ್ಗೆ ಮುಂದೆ ಆದಾಗ ರೀಲ್ಸ್ ಅಲ್ಲಿ, ಪಾಡ್ಕಾಸ್ಟ್ ಅಲ್ಲಿ ಇದರ ಮಹಿಮೆಯನ್ನ ಸಾಕಷ್ಟು ಹೇಳ್ತಾ ಹೋಗ್ತೀನಿ. ತಡ ಮಾಡೋದು ಬೇಡ. ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಅವರು ಕಷ್ಟದಲ್ಲಿ ಇರ್ತಾರೆ, ಅವರು ಕೂಡ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೊಳ್ಳಿ. ಆ ಒಂದು ಪುಣ್ಯ ಅವರಿಗೆ ಕೆಲಸ ಆದ್ಮೇಲೆ ಪುಣ್ಯದ ಒಂದು ಕೆಲಸದಲ್ಲಿ ನಿಮಗೂ ಒಂದು ಭಾಗಿಯಾದಂತಹ ಪುಣ್ಯ ಪ್ರಾಪ್ತಿಯಾಗುತ್ತೆ ವೀಕ್ಷಕರೇ. ಮತ್ತೆ ಶ್ರೀಚಕ್ರ ಯಂತ್ರದ ಪವರ್ ಜೊತೆಗೆ ಮುಂದಿನ ರೀಲ್ಸ್ ಅಲ್ಲಿ, ಪಾಡ್ಕಾಸ್ಟ್ ಅಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಭಗವಂತ ಮಾತೆ ಮಹಾಲಕ್ಷ್ಮಿಯ ಶ್ರೀಮನ್ನಾರಾಯಣರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ನಮಸ್ಕಾರ ವೀಕ್ಷಕರೇ.
ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.